Welcome back to my channel. ನಾನು Roshni. 2025ರಲ್ಲಿ ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅಂತ ಹೇಳ್ತೀನಿ. ವರ್ಷ ಭವಿಷ್ಯ ನೋಡಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ 4 ಗ್ರಹಗಳು ನೋಡ್ತೀವಿ: ಶನಿಗ್ರಹ, ಗುರುಗ್ರಹ ಮತ್ತು ರಾಹುಕೇತು. ಇದರಲ್ಲಿ ಈ ವರ್ಷದ 5 ತಿಂಗಳು ಗುರುಗ್ರಹ ಮತ್ತು ರಾಹುಗ್ರಹ ಅತ್ಯಂತ ಉತ್ತಮವಾಗಿ ಇರುತ್ತೆ. ಅದಕ್ಕೆ 2025ರಲ್ಲಿ ಮೊದಲ 5 ತಿಂಗಳು ನಿಮಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ 5 ತಿಂಗಳು ನಿಮಗೆಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಈ 5 ತಿಂಗಳು ಏನೇನು ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀನಿ. ಮೇ ತಿಂಗಳವರೆಗೆ ನಿಮಗೆ ಗುರುಗ್ರಹ ಸಪ್ತಮ ಭಾವದಲ್ಲಿ ಇರುವುದರಿಂದ ವಿವಾಹ ಜೀವನದಲ್ಲಿ ಅತ್ಯಂತ ಶುಭವಾಗಿದೆ. ಮದುವೆ ಆಗದೇ ಇರೋರಿಗೆ ಮದುವೆ ಯೋಗ ಇದೆ. ಸ್ವಲ್ಪ ಪ್ರಯತ್ನ ಪಡಿ, ವಿವಾಹ ಆಗುತ್ತೆ. ಮನಸ್ಸಿಗೆ ಸಂತೋಷ ಪ್ರಾಪ್ತಿಯಾಗುತ್ತೆ. ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಂಗಾತಿಯ ಸಹಾಯ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಉತ್ತಮವಾಗಿದೆ. ತೀರ್ಥಕ್ಷೇತ್ರಗಳಿಗೆ ದರ್ಶನ ಮಾಡುತ್ತೀರಾ, ತೀರ್ಥಯಾತ್ರೆ ಮಾಡ್ತೀರಾ, ನಿಮಗೆ ಒಳ್ಳೆಯ ಪ್ರಶಂಸೆ ಪ್ರಾಪ್ತಿಯಾಗುತ್ತೆ. ಈ ವರ್ಷ 5 ತಿಂಗಳು ಈ ಫಲಗಳು ಪ್ರಾಪ್ತಿಯಾಗುತ್ತೆ. ಕೇತು ಗ್ರಹ ನಿಮಗೆ ಏಕದಶದಲ್ಲಿ ಇರುವುದರಿಂದ ನಿಮಗೆ ಈ 5 ತಿಂಗಳು ಮೇವರೆಗೆ ಶುಭ ಫಲ ಕೊಡುತ್ತೆ. ಕೃಷಿಗಳಿಗೆ ಲಾಭ ಆಗುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಹಿರಿಯ ವ್ಯಕ್ತಿಗಳಿಂದ ಸಹಾಯ ಪ್ರಾಪ್ತಿಯಾಗುತ್ತೆ. ಇದೆಲ್ಲ ನೋಡಿದರೆ ಈ 5 ತಿಂಗಳು ಅಂದರೆ ಮೇವರೆಗೂ ನಿಮಗೆ ಎಲ್ಲ ಶುಭ ಫಲಗಳು ಕೊಡುತ್ತೆ. ಈ 5 ತಿಂಗಳು ಆದಮೇಲೆ ಅಂದರೆ ಮೇ ನಂತರ ನೀವು ಕೆಲವು ವಿಚಾರದಲ್ಲಿ ಜೋಪಾನವಾಗಿರಬೇಕಾಗುತ್ತೆ. ಅಂದರೆ ಪಂಚಮ ಶನಿ ಆರಂಭ ಆಗುತ್ತೆ ಮತ್ತು ಗುರುಗ್ರಹ ಕೂಡ ಮೇ ತಿಂಗಳು ನಂತರ ಅಷ್ಟಮ ಭಾವಕ್ಕೆ ಸಂಚಾರ ಆಗುವುದರಿಂದ ಗುರುಬಲ ಕೂಡ ಇರುವುದಿಲ್ಲ. ಕಷ್ಟ ಇದೆ ಅಂತ ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಗ್ರಹಗಳು ಫಲವನ್ನು ಕೊಡುವುದು ನಮ್ಮ ಕರ್ಮವನ್ನು ಆಧರಿಸಿ. ನೀವು ಒಳ್ಳೆಯದು ಮಾಡಿದರೆ ನಿಮಗೆ ಉತ್ತಮವಾದ ಫಲವನ್ನು ಕೊಡುತ್ತದೆ. ನೀವು ಯಾರಿಗಾದರೂ ಕೆಟ್ಟದ್ದನ್ನು ಮಾಡಿದ್ದೀವಿ, ತೊಂದರೆ ಮಾಡಿದ್ದೀರಿ ಅಂದರೆ ಗ್ರಹಗಳು ಕೆಟ್ಟ ಸ್ಥಾನದಲ್ಲಿದ್ದರೆ ಕೆಟ್ಟ ಫಲವನ್ನು ಕೊಡುತ್ತದೆ. ಪಂಚಮ ಭಾವದಲ್ಲಿ ಸಂಚಾರ ಆಗುವುದರಿಂದ ಯಾವ ವಿಚಾರದಲ್ಲಿ ಜೋಪಾನವಾಗಿರಬೇಕು ಅಂತ ಹೇಳ್ತೀನಿ. ಮಕ್ಕಳ ಜೊತೆ ಸ್ವಲ್ಪ ವೈಮನಸ್ಸು ಉಂಟಾಗುತ್ತೆ. ಮಕ್ಕಳೊಂದಿಗೆ ಆದಷ್ಟು ತಾಳ್ಮೆಯಿಂದ ವ್ಯವಹಾರವನ್ನು ಮಾಡಿ. ವಿದ್ಯಾರ್ಥಿಗಳು ಆದಷ್ಟು ಓದಿನ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಓದುವ ಇಂಟ್ರೆಸ್ಟು ಕಡಿಮೆ ಆಗುತ್ತೆ, ಆದರೆ ಓದಿನ ಕಡೆ ಅತಿ ಹೆಚ್ಚು ಗಮನ ಹರಿಸಬೇಕಾಗತ್ತೆ. 2025 ಮೇ ನಂತರ ಸ್ವಲ್ಪ ಕೋಪ ಹೆಚ್ಚಾಗುವ ಚಾನ್ಸ್ ಇರೋದ್ರಿಂದ ಆದಷ್ಟು ನೀವು ಧ್ಯಾನವನ್ನು ಮಾಡಿ ಮನಸ್ಸು ಕಂಟ್ರೋಲಾಗಿ ಇಡಬೇಕಾಗತ್ತೆ. ಗುರುಗ್ರಹ ಅಷ್ಟಮ ಭಾವಕ್ಕೆ ಸಂಚಾರ ಆಗೋದ್ರಿಂದ ಯಾವುದು ವಿಚಾರದಲ್ಲಿ ಜೋಪಾನವಾಗಿರಬೇಕು ಅಂತ ಹೇಳಿದ್ರೆ ನಿಮ್ಮ ಅಮೂಲ್ಯವಾದ ವಸ್ತುಗಳ ಮೇಲೆ ಸ್ವಲ್ಪ ಜೋಪಾನವಾಗಿರಬೇಕಾಗತ್ತೆ. ಕಳೆಯುವ ಚಾನ್ಸಸ್ ಹೆಚ್ಚಾಗಿದೆ.
ಬೆಂಕಿ ಜೊತೆ ಸ್ವಲ್ಪ ಹುಷಾರಾಗಿರಿ. ಮೇಲಧಿಕಾರಿ ಜೊತೆಗೆ ಆದಷ್ಟು ತಾಳ್ಮೆಯಿಂದ ವ್ಯವಹಾರವನ್ನು ಮಾಡಿ. ಆರೋಗ್ಯದಲ್ಲಿ ತೊಂದರೆ ಬರುವ ಸಾಧ್ಯತೆ ಇರೋದ್ರಿಂದ ಹೆದರುವ ಅಗತ್ಯ ಇಲ್ಲ. ಡಾಕ್ಟ್ರುಗಳಿಂದ ಈಗಿನಿಂದ ಸಲಹೆ ತಗೊಳ್ಳಿ. ಈ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಜೋಪಾನವಾಗಿ ಈ ವರ್ಷ 2025ರಲ್ಲಿ ಇರಬೇಕಾಗುತ್ತೆ. ರಾಹುಗ್ರಹ ಚತುರ್ಥ ಭಾವದಲ್ಲಿ ಮತ್ತು ಕೇತು ಗ್ರಹ ದಶಮ ಭಾವದಲ್ಲಿ ಇರುವುದರಿಂದ ತಂದೆ ತಾಯಿಗೆ ಗೌರವಿಸಿ ಅವರು ಹೇಳುವ ಹಾಗೆ ನೀವು ನಡೆದುಕೊಳ್ಳಬೇಕು. ಹಾಗೆ ಆದರೆ ಏನೂ ಸಮಸ್ಯೆ ಬರುವುದಿಲ್ಲ. ಸ್ನೇಹಿತರಿಂದ ಮೋಸ ಹೋಗುವ ಚಾನ್ಸ್ ಇದೆ. ನಂಬಿರುವ ವ್ಯಕ್ತಿಗಳೇ ಆದಷ್ಟು ಮೋಸ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಯಾರನ್ನು ಅತಿ ಹೆಚ್ಚಾಗಿ ನಂಬಬೇಡಿ. ನಿಮ್ಮ ನಿಮ್ಮ ಕೆಲಸವನ್ನು ನೀವೇ ಮಾಡಿ. ಆದಷ್ಟು ಯಾರನ್ನು ನಂಬಬೇಡಿ. ರಾಶಿಯವರು ಏನು ಪರಿಹಾರ ಮಾಡಬೇಕು ಅಂತ 2025ರಲ್ಲಿ ಅಂತ ಹೇಳಿದ್ರೆ, 5ನೇ ಭಾವದಲ್ಲಿ ಶನಿ ಇರುವುದರಿಂದ ಅನ್ನದಾನವನ್ನು ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಅನ್ನದಾನವನ್ನು ಮಾಡಿ. ಇದು ಮಾಡುವುದರಿಂದ ನಿಮಗೆ ಪಂಚಮ ಶನಿಯಿಂದ ಬರುವ ತೊಂದರೆ ದೂರ ಆಗುತ್ತೆ. ಆದಷ್ಟು ಅನ್ನದಾನವನ್ನು ಮಾಡಿ. ಗುರುಗ್ರಹ 8ನೇ ಭಾವದಲ್ಲಿ ಇರುವುದರಿಂದ ಆದಷ್ಟು ದತ್ತಾತ್ರೇಯ ಸ್ವಾಮಿಯ ಆರಾಧನೆ ಕೂಡ ಮಾಡಿ. ಗುರುವಿನ ಸ್ಥಾನದಲ್ಲಿರುವ ವ್ಯಕ್ತಿಗಳಿಗೆ ಗೌರವವನ್ನು ಕೊಡಿ ಮತ್ತು ಆಶೀರ್ವಾದವನ್ನು ಪಡೆಯಿರಿ. ಗೋಮಾತೆಗೆ ಪ್ರತಿ ಗುರುವಾರ ದಿನ ನೀವು ಆಹಾರವನ್ನು ನೀಡಿ. ಹೇಳಿರುವ ಎಲ್ಲ ಉಪಾಯ ವೃಶ್ಚಿಕ ರಾಶಿಯವರು ಮಾಡೋದ್ರಿಂದ ಅವ್ರಿಗೆ ಬಂದಿರೋ ಸ್ವಲ್ಪ ತೊಂದರೆ ಕಷ್ಟಗಳೆಲ್ಲ ದೂರ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.